ಪಿಜ್ಜಾ ಡೆಲಿವರಿ ಸರ್ ಸರ್ ಆರ್ಡರ್ ಕೇವಲ ಐನೂರು ರೂಪಾಯಿದಷ್ಟೇ ನೀವು ನನಗೆ ಸಾವಿರ ರೂಪಾಯಿ ಹಾಕಿಕೊಟ್ರಿ ನೀವು ಡೆಲಿವರಿ ಹುಡುಗರು ತುಂಬ ಕಷ್ಟಪಡ್ತೀರಾ ಈ ಐನೂರು ರೂಪಾಯಿ ನಿಮ್ಮ ಟಿಪ್ ಥ್ಯಾಂಕ್ ಯು ಸರ್ ಪಿಜ್ಜಾ ಬಾಕ್ಸ್ ಅನ್ನ ಬೆಡ್ ಮೇಲೆ ತಗೊಂಡು ಬಂದ ಲಾಸ್ಟ್ ಟೈಮ್ ಯಾವಾಗ ಪಿಜ್ಜಾ ತಿಂದಿದ್ದೆ ಅಂತ ಅವನಿಗೆ ನೆನಪಿರ್ಲಿಲ್ಲ ವೈಭವಿಯನ್ನ ಖುಷಿ ಪಡಿಸಲು ಅವನು ಏನೇನೋ ತ್ಯಾಗ ಮಾಡಿದ್ದ ಅಂತ ಅವನಿಗೆ ಈಗ ತಿಳಿತು ಸಂಜೆ ಸೂರ್ಯ ಮುಳುಗುವ ಸಮಯವಾಗಿತ್ತು ಅವನು ರೆಡಿಯಾಗಿ ಅಕ್ರಮ್ ಅವರನ್ನ ಭೇಟಿಯಾಗಲು ಹೊರಟ ಅವನು ತನ್ನ ಹಳೆಯ ಶರ್ಟ್ ಮತ್ತು ಪ್ಯಾಂಟ್ ಅನ್ನ ಹಾಕೊಂಡ ಇದನ್ ಬಿಟ್ರೆ ಅವನ ಬಳಿ ಯಾವ ಹೊಸ ಬಟ್ಟೆ ಇರಲಿಲ್ಲ ಅವನು ಹೋಟೆಲ್ ಬಳಿ ಬಂದು ಅದನ್ನ ನೋಡಿದಾಗ ತುಂಬಾ ಆಶ್ಚರ್ಯಪಟ್ಟ ಅವನು ಇಷ್ಟು ದೊಡ್ಡ ಹೋಟೆಲ್ ಅನ್ನ ಇದುವರೆಗೂ ನೋಡಿರ್ಲಿಲ್ಲ ನಿಂತ್ಕೋ ಒಳಗೆ ಹೋಗ್ತಾ ಇದೀಯಾ ಹೋಗ್ತಾ ಇದ್ದೀನಿ ಏನಾದ್ರೂ ಪ್ರಾಬ್ಲಮ್ ಒಳಗೆ ಹೋಗ್ಬೇಕಾ ನಿನಗೆ ಏನನ್ಸುತ್ತೆ ನಿನಗೆ ನಿನ್ನ ಒಳಗ್ ಬಿಡ್ತೀನಿ ಅಂತನಾ ನನಕೊಳಗ್ ಹೋಗ್ಬಾರದು ಸಾಮ್ರಾಟ್ ಗೊತ್ತಾಯ್ತು ಚೀಫ್ ಸೆಕ್ಯೂರಿಟಿ ಆಫೀಸರ್ ಅವನ ಬಟ್ಟೆ ನೋಡಿ ಅವನನ್ನ ಅಳಿತಿದ್ದಾರಂತ ನೋಡು ನಿನ್ನಂತವ್ರನ್ನ ನಾನು ತುಂಬಾ ಜನ ನೋಡಿದ್ದೀನಿ ಸುಮ್ನೆ ತಮಾಷೆ ಮಾಡ್ಬೇಡ ಇಲ್ಲಿಂದ ಹೋಗೋ ನಿನಗೆ ನನ್ನ ಬಗ್ಗೆ ಏನು ಗೊತ್ತು ನಾನೇ ನೀನು ಸಂಬಂಧಿಕನ ಒಳಗ್ ಹೋಗಕ್ ಬಂದಿದ್ದೀನಿ ಅಂದ್ಮೇಲೆ ವಾಪಸ್ ಯಾಕೆ ಹೋಗ್ಲಿ ಈ ಹೋಟೆಲ್ ನಿನ್ನ ಅಪ್ಪಂದ ಹೇಳೋ ಇದನ್ನ ಕೇಳಿ ಸಾಮ್ರಾಟ್ಗೆ ತುಂಬಾ ಕೋಪ ಬಂತು ಆದ್ರೆ ಅವನು ಏನು ಮಾಡದೆ ಶಾಂತವಾಗಿದ್ದ ಯಾಕಂದ್ರೆ ಜನರ ಮಧ್ಯದಲ್ಲಿ ಅವನಿಗೆ ಸೀನ್ ಕ್ರಿಯೇಟ್ ಮಾಡಲು ಇಷ್ಟ ಇರಲಿಲ್ಲ ಸಾಮ್ರಾಟ್ ಎರಡು ಹೆಜ್ಜೆ ಹಿಂದೆ ಹೋಗಿ ಅಕ್ರಮ್ಗೆ ಫೋನ್ ಮಾಡ್ದ ಎಷ್ಟ ಎಲ್ಲಿದೀಯಾ ನಾನು ಹೋಟೆಲ್ ಎಂಟ್ರೆನ್ಸ್ ಅಲ್ಲಿ ಟೇಬಲ್ ನಂಬರ್ ಏನು ಟೇಬಲ್ ಓ ಈ ಹೋಟೆಲ್ ನಂದೆ ನನಗೆ ಟೇಬಲ್ ಬುಕ್ ಮಾಡೋ ಅಗತ್ಯ ಇಲ್ಲ ನೀನ್ ಒಳಗ ಹೋಗಿ ಆರಾಮಾಗಿ ಇನ್ ಸ್ವಲ್ಪ ಸಮಯದಲ್ಲೇ ಬರ್ತೀನಿ ನನಗೆ ಹೋಗಕ್ ಆಗ್ತಾ ಇಲ್ಲ ಇಲ್ಲೊಬ್ಬ ಒಬ್ಬ ಸೆಕ್ಯುರಿಟಿ ಅವ್ನು ಹೇಳ್ತಾ ಇದ್ದಾನೆ ನನ್ನಂತವ್ರು ಒಳಗಡೆ ಹೋಗ್ಬಾರ್ದು ಅಂತ ಯಾರ ಅವನು ಈಡಿಯಟ್ ಒಂದು ಕೆಲಸ ಮಾಡೋ ಇನ್ನು ಹತ್ತು ನಿಮಿಷದಲ್ಲಿ ಬರ್ತೀನಿ ನೀನ್ ಅಲ್ಲೇ ಕಾಯ್ತಾ ಇರೋ ಮತ್ತೆ ಆ ಆಫೀಸರ್ ಬದಲು ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಸಾರಿ ಓಕೆ ನೋ ನೋ ಪ್ರಾಬ್ಲಮ್ ಏನು ದೊಡ್ಡ ಹೀರೋ ತರ ಆಡ್ತಾ ಇದ್ದೆ ನಾನು ಹೇಳ್ದೆ ಅಲ್ವಾ ನಿನ್ನ ಒಳಗ್ ಬಿಡಲ್ಲ ಅಂತ ನೀನ್ ಪಿ ಎಂ ಕಾಲ್ ಮಾಡು ಅವಾಗಲೂ ನಾನು ಬಿಡಲ್ಲ ಹೋಗೋ ಹೋಗಿಲಿಂದ ಅಲ್ಲೋಡು ನಿನ್ ವೇಸ್ಟ್ ಬಾಡಿ ಎಕ್ಸ್ ಬಾ ಸ್ವಲ್ಪ ಮಜಾ ತಗೊಳ್ಳೋಣ ನಾನು ಇವನನ್ನ ಯಾವತ್ತೂ ನನ್ನ ಬಾಯ್ ಫ್ರೆಂಡ್ ಅಂತ ಅನ್ಕೊಂಡೇ ಇರ್ಲಿಲ್ಲ ನನ್ನ ಸ್ಟೇಟಸ್ಗೆ ಮ್ಯಾಚ್ ಆಗದವ್ರನ್ನ ನಾನು ಮಾತಾಡ್ಸೋದೇ ಇಲ್ಲ ಇನ್ನು ಬಾಯ್ ಫ್ರೆಂಡಾ ನೀನ್ ಜೊತೆ ಇರೋದಿಲ್ಲ ಆದ್ರೆ ನಾನ್ ಒಂದ್ ಸಲಹೆ ಕೊಡ್ತೀನಿ ಮನುಷ್ಯರು ಮರ್ಯಾದೆ ಅವ್ರ ಮಾತಿಂದ ತಿಳಿಯುತ್ತೆ ಅದನ್ನ ಸ್ವಲ್ಪ ಸರಿಯಾಗಿಟ್ಕೋ ಇಲ್ಲ ಅಂದ್ರೆ ಇದೇ ಬಾಯ್ ನಿನಗೆ ತುಂಬಾ ಕಷ್ಟ ಕೊಡುತ್ತೆ ವಾವ್ ಎಂತ ಮಾತು ಹೇಳ್ದೆ ಚಪ್ಪಾಳೆ ಹೊಡಿರಿ ವೆರಿ ನೈಸ್ ಮತ್ತೆ ನೀನ್ ಯಾಕೆ ಹೀಗಿದ್ಯಾ ಬಂದೆ ಏನ್ ಕುಡ್ದಿದ್ಯಾ ಅಕ್ರಮ್ ನನ್ನ ಇಲ್ಲಿಗೆ ಕರೆದಿದ್ದಾನೆ ಹೌದಾ ಓ ಹೌದು ನೆನ್ಪಾಯ್ತು ಅವತ್ ಅಕ್ರಮ ಸರ್ ಹೇಳ್ತಾ ಇದ್ರು ನೀನವರ ಡ್ರೈವರ್ ಮಗ ಅಂತ ಸೊ ಇಲ್ಲಿ ನಿಮ್ಮ ಅಪ್ಪನ ಜಾಗದಲ್ಲಿ ಕೆಲಸ ಕೇಳಕ್ ಬಂದಿದ್ಯಾ ಸರಿ ಕೊಡೋ ಆದ್ರೆ ಏನ್ ಹೇಳು ನಿನ್ನಂತ ಬಡವನ್ನ ಡ್ರೈವರ್ ಆಗಿ ಸಹ ಇಟ್ಕೊಳಲ್ಲ ಐ ಹೋಪ್ ಅಂದ್ರೆ ಅಂತಂದು ನಾನು ನಾನೇ ಬಂದಿಲ್ಲ ನನ್ನ ಅಕ್ರಮ ಕರೆದಿರೋದು ನನಗ್ ಗೊತ್ತಿತ್ತು ಇವನ್ ಯಾರೋ ಹುಚ್ಚ ಅಂತ ಅದೇ ಸಮಯದಲ್ಲಿ ಗೇಟ್ನ ಬಳಿ ಒಂದು ದೊಡ್ಡ ಕಾರ್ ಬಂದು ನಿಂತಿತ್ತು ಎಲ್ಲರೂ ಆಕಾಶವನ್ನೇ ನೋಡ್ತಿದ್ರು ಅಕ್ರಮ್ ಗಾಡಿಯಿಂದ ಹೊರಗೆ ಬಂದ ಅವನ ಜೊತೆ ಇನ್ನೊಬ್ಬ ಒಬ್ಬ ಯಾರೋ ವ್ಯಕ್ತಿ ಇದ್ರು ಅವನು ನೋಡಲು ತುಂಬಾ ದಷ್ಟಪುಷ್ಟವಾಗಿದ್ದ ನೋಡಲು ದೊಡ್ಡ ಶ್ರೀಮಂತರಂತೆ ಕಾಣ್ತಿದ್ದ ನಗರದ ದೊಡ್ಡ ಬಟ್ಟೆ ಅವನದು ಬರೀ ಬಿಸ್ನೆಸ್ ಅಲ್ಲ ಮಾಫಿಯಾದಲ್ಲೂ ಇವನದೇ ಬಗ್ಗೆ ಹೇಗೆ ಊಹೆ ಇದ್ದ ನಿಮಗೆ ಅನ್ಸುತ್ತಾ ನಾನು ನ ಮೀಟ್ ಆಗ್ಬೇಕು ಅಂತ ಅವನು ಬಾಲರಾಜ್ ಅನ್ನ ಫೋಟೋದಲ್ಲಿ ಮಾತ್ರ ನೋಡಿದ್ದ ಫೋಟೋ ಮತ್ತು ರಿಯಲ್ ಆಗಿ ನೋಡೋಕೆ ತುಂಬಾ ವ್ಯತ್ಯಾಸ ಇತ್ತು ಅವನ ಮನಸ್ಸಲ್ಲಿ ಒಂದೇ ಪ್ರಶ್ನೆ ಇತ್ತು ಏಕೆ ಬಾಲರಾಜ್ ನನ್ನನ್ನ ಮೀಟ್ ಮಾಡ್ಬೇಕು ಅಂತ ಇಲ್ಲೇನಾಗ್ತಿದೆ ಸಾರಿ ಸರ್ ಈ ವ್ಯಕ್ತಿ ನನಗೂ ಕಸ್ಟಮರ್ಗೂ ತುಂಬಾ ತೊಂದರೆ ಕೊಡ್ತಿದ್ದ ಇವನು ನಾನು ಒಳಗ್ ಬಿಡ್ತಾ ಇಲ್ಲ ಇವನ್ ಇಲ್ಲಿ ದೊಡ್ಡ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದಾನೆ ಏನು ಎಷ್ಟು ಧೈರ್ಯ ಈ ರೀತಿ ವರ್ತನೆ ಮಾಡೋದಕ್ಕೆ ನೀನ್ ಯಾರು ಒಳಗಡೆ ಬಿಡಲ್ಲ ಅಂತ ಹೇಳಕ್ಕೆ ಈ ಹೋಟೆಲ್ ನಿಮ್ ಅಪ್ಪಂದ ಇವರು ನನ್ ಗೆಸ್ಟ್ ಇನ್ ಮುಂದೆ ನೀನು ಈ ಹೋಟೆಲ್ ಅಕ್ಕಪಕ್ಕದಲ್ಲಿ ಕಂಡ್ರು ಸಹ ನಿನ್ ಕಾಲ್ಗಳನ್ನ ಮುರ್ದು ಹಾಕಿಸ್ತೀನಿ ಸಾರಿ ಸರ್ ಸಾರಿ ಟೈಗರ್ ಈ ಮೂರ್ಖನ ಕಾರಣ ಇರಲಿ ಪರವಾಗಿಲ್ಲ ಈಗಿನ ಕಾಲದಲ್ಲಿ ಕಾಮನ್ ಮ್ಯಾನೆ ಕಾಮನ್ ಮ್ಯಾನ್ ಶತ್ರು ಆಗಿದ್ದಾನೆ ಬಾ ಒಳಗ್ ಹೋಗೋಣ ಅಕ್ರಮ್ ಸಾಮ್ರಾಟ್ ಒಳಗೆ ಬರುವಂತೆ ಸೂಚಿಸಿದ ಸಾಮ್ರಾಟ್ ಅಕ್ರಮ್ ನ ಹಿಂದೆ ಹೋಗ್ತಿದ್ದ ಸಾಮ್ರಾಟ್ ಗೆ ಗೊತ್ತಾಯ್ತು ಬಾಲ್ರಾಜ್ ಸಹ ಅವರ ಹಿಂದೆ ಬರ್ತಿದ್ದ ಅಂತ ಸ್ವಲ್ಪ ಸಮಯದ ನಂತರ ಅವರು ಒಂದು ದೊಡ್ಡ ರೂಮ್ ನ ಮುಂದೆ ಬಂದರು ಅವರು ಒಳಗೆ ಹೋಗುವ ಮೊದಲೇ ಹೋಟೆಲ್ ಮ್ಯಾನೇಜರ್ ಅಲ್ಲಿಗೆ ಬಂದು ಕೇಳಿದ್ದ ಗುಡ್ ಈವ್ನಿಂಗ್ ಸರ್ ವೆಲ್ಕಮ್ ಸರ್ ನಿಮಗೆ ಏನಾದರೂ ತರಬೇಕಾ ಹ್ಮ್ ಒಂದು ಕೆಲಸ ಮಾಡು ಇಲ್ಲಿರೋ ಎಲ್ಲ ಲಿಕ್ಕರ್ಗಳು ಲಿಸ್ಟ್ ಕೊಡಿ ಶ್ಯೂರ್ ಸರ್ ಆದರೆ ಇಫ್ ಯು ಡೋಂಟ್ ಮೈಂಡ್ ಸರ್ ನನಗೆ ನಮ್ಮ ಹೋಟೆಲ್ನಲ್ಲಿರೋ ಎಲ್ಲ ಡ್ರಿಂಕ್ಸ್ ನೇಮ್ಗಳು ನೆನಪಿದೆ ಟಕೀಲ ಐದು ಲಕ್ಷ ರೂಪಾಯಿ ವೋಡ್ಕಾ ಎಂಟು ಲಕ್ಷ ವಿಸ್ಕಿ ಒಂದು ಲಕ್ಷ ಮತ್ತು ಜಿನ್ ಹನ್ನೆರಡು ಲಕ್ಷ ರೂಪಾಯಿ ಸರ್ ನೀವೇನು ತೊಗೊಳಕ್ಕೆ ಬಯಸ್ತೀರಾ ಗ್ರೇಟ್ ಏನು ಅಂದರೆ ಇವತ್ತು ಇಲ್ಲಿಗೆ ತುಂಬ ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ ಅದರಿಂದ ಎಲ್ಲಕ್ಕಿಂತ ಕಾಸ್ಟ್ಲಿ ಡ್ರಿಂಕ್ಸ್ನ ಕಳಿಸು ಅದ್ರ ಜೊತೆ ಉಳಿದ ಐಟಮ್ಸು ಸಹ ಶ್ಯೋರ್ ಸರ್ ನಿಮಗೆ ಬೆಸ್ಟ್ ಡ್ರಿಂಕ್ಸ್ನ ತೊಗೊಂಡು ಬರ್ತೀನಿ ಗುಡ್ ಈವ್ನಿಂಗ್ ಸರ್ ಗುಡ್ ಈವ್ನಿಂಗ್ ಸರ್ ಅಕ್ರಮ್ ಹೋಟೆಲ್ ನಿಂದು ಡ್ರಿಂಕ್ಸ್ ನಿಂದು ಮತ್ತೆ ಮ್ಯಾನೇಜರ್ ಹಾಕಿ ನಿನಗೆಲ್ಲಾದರೂ ರೇಟ್ ಹೇಳ್ತಿದ್ದಾರೆ ನೀನು ಏನು ಬೇಕಾದರೂ ಚೂಸ್ ಮಾಡ್ಬೋದಲ್ವಾ ಅದಕ್ಕೆ ಕಾರಣ ಇದೆ ಫ್ರೆಂಡ್ ಏನು ತಗೋಬೇಕು ಅನ್ನೋದು ಆ ದಿನದ ಮೇಲೆ ಡಿಪೆಂಡ್ ಆಗಿರುತ್ತೆ ಮತ್ತು ಈ ದಿನ ತುಂಬ ಮುಖ್ಯವಾದದ್ದು ಇನ್ಫ್ಯಾಕ್ಟ್ ನಮ್ಮೆಲ್ಲರ ಜೀವನಕ್ಕೂ ಇದು ತುಂಬ ಮುಖ್ಯವಾದ ದಿನ ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ತುಂಬ ಕಾಸ್ಟ್ಲಿ ಡ್ರಿಂಕ್ಸನ್ನು ತರೋದಕ್ಕೆ ಕೇಳಿದ್ದೀನಿ ಲೆಟ್ಸ್ ಎಂಜಾಯ್ ಓಕೆ ಶ್ಯೋ ಇಲ್ಲಿ ಯಾರು ಅನ್ನೋದನ್ನ ಮುಚ್ಚಿಡೋ ಅಗತ್ಯ ಇಲ್ಲ ಈ ರೂಮ್ ತುಂಬಾ ಪ್ರೈವೇಟ್ ಮತ್ತೆ ಎಲ್ಲಕ್ಕಿಂತ ಸೇಫ್ ಅದು ಒಂದು ಐಷಾರಾಮಿ ರೂಮ್ ಆಗಿತ್ತು ಎಲ್ಲರೂ ಅಲ್ಲಿ ಕುಳಿತುಕೊಂಡರು ಸಾಮ್ರಾಜ್ ನೋಡ್ತಿದ್ದ ಬಲ್ರಾಜ್ ನಾನು ನಿನಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ನಮಗೆ ನಮ್ ಸ್ನೇಹಿತನ ಮಗ ಟೈಗರ್ ಸಿಕ್ಕಿದ್ದಾನೆ ಆದ್ರೆ ಸದ್ಯಕ್ಕಿವನು ಅಂಡರ್ ಕವರ್ ಆದ್ರಿಂದ ನಿನ್ನ ಹೊರಗಡೆ ಭೇಟಿ ಮಾಡಿಸೋದಕ್ಕಾಗಲಿಲ್ಲ ಎಕ್ಸ್ಕ್ಯೂಸ್ ಮಿಸ್ ಸರ್ ಸರ್ ಯು ಸ್ನ್ಯಾಕ್ಸ್ ಅಂಡ್ ಡ್ರಿಂಕ್ ಸರ್ ಶ ಚೇರ್ಸ್ ಚೇರ್ಸ್ ಅಂದರೆ ಇವನೇ ಟೈಗರಾ ಹೌದು ಇವನೇ ನಮ್ಮ ಟೈಗರ್ ನಮ್ಮ ತಂಡದ ದೊಡ್ಡ ಮತ್ತೆ ಪ್ರಮುಖ ಸದಸ್ಯರನ್ನು ಅವನಿಗೆ ಪರಿಚಯಿಸಬೇಕು ನಂತರ ನಾವು ಹೋಗ್ತಾ ಇರೋ ದಿಕ್ಕಿನಲ್ಲಿ ಅವನು ನಮ್ಮನ್ನು ಮುನ್ನಡೆಸ್ಬೇಕು ಅಂತ ನಾನು ಬಯಸ್ತೀನಿ ನನ್ನ ಕ್ಷಮಸ್ಬಿಡು ಗಳೆಯಾ ನನಗೆ ಸ್ವಲ್ಪ ನಗು ಬರ್ತಿದೆ ಏನಾಯಿತು ಎಲ್ಲ ಮಾತೂ ನೀನೇ ಮಾತಾಡ್ತಿದೀಯ ನಮ್ಮ ಟೈಗರ್ ಮೂಕನಾ ಬಲರಾಜ್ ಟೈಗರ್ ಬಗ್ಗೆ ಹೀಗೆ ಮಾತಾಡಬಾರ್ದು ಶಂಸು ಸ್ನೇಹಿತಾ ಶಮ್ಸು ನಿನ್ ಧೈರ್ಯ ನನಗಿಷ್ಟ ಆಯಿತು ಚೆನ್ನಾಗಿದೆ ನೀನು ಬಾಸ್ ಆಗಿರ್ಬೋದು ಆದರೆ ನೀನು ಯಾರ ಮುಂದೆ ಕೂತಿದ್ದೀಯ ಅಂತ ಮರಿಬೇಡ ನಾನು ಟೈಗರ್ ಟೈಗರ್ ಮೌನವಾಗೂ ಇರಲ್ಲ ಮೃದುವಾಗೂ ಮಾತಾಡಲ್ಲ ಟೈಗರ್ ನೇರವಾಗಿ ಗರ್ಜಿಸುತ್ತೆ ಅಂದ್ರೆ ನೀನೇ ಟೈಗರ್ ಓಕೆ ಟೈಗರ್ ಹೇಳು ಇಷ್ಟು ವರ್ಷ ನೀನು ಎಲ್ಲಿದ್ದೆ ಇಷ್ಟು ವರ್ಷಗಳ ನಂತರ ಹಠಾತ್ ಬಂದು ನಮ್ ತಲೆ ಮೇಲೆ ಕೂತ್ಕೋತಾ ಇದೀಯ ನಾವು ನಿನ್ನ ಟೈಗರ್ ಅಂತ ನಂಬ್ಬಿಡ್ತೀವ ಇದ್ ಜೋಕ್ ಅಲ್ವಾ ಅಕ್ರಮ ನಾನು ಹೇಳಲಿಲ್ವಾ ಮತ್ತೆ ನಿನ್ ಹೇಳ್ತಿರೋ ಸಿಂಹಾಸನ ಅದನ್ನ ಆಗಲ್ಲ ಅದನ್ನ ಗಳಿಸ್ಬೇಕು ಅರ್ಥ ಆಯ್ತಾ ಚೆನ್ನಾಗ್ ಅರ್ಥ ಆಯ್ತು ಕಸತ್ಕೊಳ್ಳೋದು ನನ್ನ ರಕ್ತದಲ್ಲೇ ಇಲ್ಲ ನಾನು ಇಷ್ಟು ವರ್ಷ ಎಲ್ಲಿದ್ದೆ ಏನು ಮಾಡ್ತಾ ಇದ್ದೆ ಇದನ್ನೆಲ್ಲ ಹೇಳೋದಕ್ಕೆ ಇವಾಗ ನಮ್ಮ ಹತ್ರ ಟೈಮ್ ಇಲ್ಲ ಅನ್ಸುತ್ತೆ ಮತ್ತು ನಾನು ಟೈಗರ್ರೋ ಅಲ್ವೋ ಅನ್ನೋದನ್ನ ಕಂಡುಹಿಡಿಯೋಕೆ ಏನ್ ಮಾಡಬೇಕು ಅಂತ ನೀನೇನಾದರೂ ಹೇಳು ನಾನು ಸಾಬೀತು ಮಾಡ್ತೀನಿ ಶಭಾಷ್ ಇದು ಅಲ್ವಾ ಮಾತು ಅಂದರೆ ಅಕ್ರಮ್ ನಗುತಾ ಟೈಗರ್ನ ಮುಖ ನೋಡ್ದ ಅವನ ಕಣ್ಣುಗಳಲ್ಲಿ ಗರ್ವ ತುಂಬಿತ್ತು ಅವನು ಸಾಮ್ರಾಟ್ನ ಬಗ್ಗೆ ಏನನ್ಕೊಂಡಿದ್ದನು ಅದಕ್ಕಿಂತ ಅವನು ಒಂದ್ ಕೈ ಮೇಲೆ ಇದ್ದ ಆದ್ರೆ ಬಾಲ್ರಾಜ್ ಮುಖದಲ್ಲಿ ಏನೋ ಗೊಂದಲ ಇತ್ತು ಅವನು ಇಷ್ಟು ಬೇಗ ಸಾಮ್ರಾಟನ್ನ ಟೈಗರ್ ಅಂತ ಒಪ್ಕೊಳ್ಳಲು ರೆಡಿ ಇರ್ಲಿಲ್ಲ ಹೇಳಬೇಕಂದ್ರೆ ಇಡೀ ಗುಂಪಿನಲ್ಲಿ ಬಾಲ್ರಾಜ್ ಫೇಮಸ್ ಇದ್ದಿದ್ದು ಅವನ ಹಠಕ್ಕೆ ಅವನಿಗೆ ಇದನ್ನ ಜೀರ್ಣಿಸಿಕೊಳ್ಳಲು ಆಗ್ತಿರ್ಲಿಲ್ಲ ಒಬ್ಬ ಚಿಕ್ಕ ಹುಡುಗ ಅವರ ಸಾಮ್ರಾಜ್ಯವನ್ನ ಆಳ್ತಾನಂತ ಬರೀ ಅಕ್ರಮ್ನ ಹೊಗಳಿಕೆ ಸಾಕಾಗೋದಿಲ್ಲ ನಾನಿನ್ನು ಎಕ್ಸೆಪ್ಟ್ ಮಾಡಿಲ್ಲ ನೀನ್ ಟೈಗರ್ ಅಂತ ನೀನ್ ಹೇಳ್ದೆ ಅಲ್ವಾ ನೀನ್ ಸಾಬೀತ್ ಮಾಡ್ತೀಯಾ ನೀನೇ ಟೈಗರ್ ಅಂತ ಸರಿ ಹಾಗಾದ್ರೆ ನಾನು ನಿನಗೆ ಒಂದು ಚಾಲೆಂಜ್ ಕೊಡ್ತೀನಿ ನೀನ್ ಏನ್ ಮಾತಾಡ್ತಿದ್ಯಾ ರಿಲ್ಯಾಕ್ಸ್ ಅಕ್ರಮ್ ರಿಲ್ಯಾಕ್ಸ್ ಲೆಟ್ಸ್ ಫೈಟ್ ಫೈಟ್ ಮಾಡೋಣ ನೀನ್ ಗೆದ್ರೆ ನಾವು ನಿನ್ನ ಟೈಗರ್ ಅಂತ ಒಪ್ಕೊಳ್ತೀವಿ ಆದ್ರೆ ನೀನ್ ಸೋತ್ರೆ ನಮ್ಮಿಂದ ಸ್ವಲ್ಪ ಹಣ ತಗೊಂಡು ಇಲ್ಲಿಂದ ಬಹಳ ದೂರ ಎಲ್ಲಾದ್ರೂ ಸೆಟಲ್ ಆಗ್ಬಿಡು ಅಲ್ರಾಜ್ ನೀನ್ ಏನ್ ಮಾಡ್ತಿದ್ಯಾ ಇದು ಸರಿ ಅಲ್ಲ ಸರಿ ಫೈಟ್ ಮಾಡೋಣ ಯಾವಾಗ ಅಂತ ಹೇಳಿ ಇದನ್ನ ಮುಖದಲ್ಲಿ ನಗು ಅಕ್ರಮ್ ಬೆಚ್ಚಿ ಮುಂದೇನು ಆಗಲಿದೆ ನಿಜವಾಗಿಯೂ ಫೈಟ್ ನಡೆಯಲಿದೆಯೇ ಸಾಮ್ರಾಟ್ ಬಾಲಾಜ್ ನ ಸೋಲಿಸ್ತಾನ ಈಗ ನೀವು ಪಾಕಡ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ